ಶಿಲ್ಪ, ಶಿಲ್ಪ, ಏ ಶಿಲ್ಪ! ಓ ಅತ್ತೆ, ನೀವಾ? ಬರ್ರಿ. ಏನ್ ಬಂದಿದ್ದು? ಬಾ ಅತ್ತೆ. ಏನೂ ಇಲ್ಲ ಕಣಿ. ಅಲ್ಲ ಆ, ರಾಣಿ, ಏನೋ ನೀನು ಈ ಮನೆ ಬಿಟ್ಟು ಬೇರೆ ಮನೆ ಬಾಡಿಗೆ ನೋಡಿದ್ಯಂತೆ, ಬೇರೆ ಮನೆ ಬಾಡಿಗೆಗೆ ಹೋಗ್ತೀಯಂತೆ ಆ ಶಾನ್ ಬೋಗ್ರದ ಹಳೆ ಮನೆಗೆ. ಹಾ, ನಿಜಾನಾ? ಹಾ, ಹೌದತ್ತೆ, ನಿಜಾನೇ ರಾಣಿ ಹೇಳಿದ್ದು. ಹ್ಮ್ ಯಾಕೆ, ಏನೈತೆ? ಮನೆ ಬಿಟ್ಟು ಹೋಗಂತದ್ದು ಏನಾಯ್ತು? ಹಾ, ಅಲ್ಲೇ ಒಬ್ಳೆ ಹೋಗಿ ಅಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡು ಬಾಡಿಗೆ ಕಟ್ಕೊಂಡು ಇರಕ್ಕಾಗುತ್ತಾ? ಹಾ, ಯಾಕೆ ಇಂಥ ನಿರ್ಧಾರ ಮಾಡಿದ್ಯಾ? ಏನಾಯ್ತು? ಇಷ್ಟು ದಿನ ಇಲ್ಲದೆ ಇರೋದು ಇವತ್ತ್ಯಾಕೆ ನೀನು ಬೇರೆ ಮನೆ ಮಾಡ್ಬೇಕು ಅಂತ ಅನ್ನಿಸ್ತಾ ನಿನ್ಗೆ? ಹಾ, ಈ ಮನೆಗೆ ಗನವಾದಂಗೆ ಇದೆಯಲ್ಲ ಇವಾಗ, ಈಗೇನ್ ತೊಂದರೆ ಆಗೈತೆ? ಹೋಟ್ಲ್ ನಡೆಸ್ತಾ ಇದೆಯಾ, ಚೆನ್ನಾಗಿ ನಡೀತೈತೆ, ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದೆಯಾ. ಹಂಗಿದ್ದೋಳು ಈಗ ಇದ್ಕಿದ್ದಂಗೆನೆ ಮನೆ ಬಿಟ್ಟು ಬೇರೆ ಮನೆ ಮಾಡ್ತೀನಿ ಅಂತ ಹೇಳ್ತಾ ಇದೆಯಾ, ಯಾಕೆ? ಏನ್ ಮಾಡೋದತ್ತೆ, ಈ ಮನೆಗೆ ನೆಮ್ಮದಿ ಇಲ್ಲ. ಎಷ್ಟೇ ಸಂಪಾದನೆ ಮಾಡಿದ್ರು ಈ ಸೇಳಿ ಹತ್ರ, ಈ ಈರನ ಹತ್ರ ನನಗಂತೂ ಬೇಯಕ್ಕೆ ಇಷ್ಟ ಇಲ್ಲ. ಅದಕ್ಕೆ ನೆಮ್ಮದಿಯಾಗಿ ಅಲ್ಲಾದ್ರೂ ಇರೋಣ ನಾನು ಒಬ್ಳೇನೆ, ಯಾರ್ದು ತಂಟೆ ತಕರಾರು ಇಲ್ದಂಗೆ ಅಂತನ ಅಲ್ಲಿಗೆ ಹೋಗೋಣ ಅಂತ ಅನ್ಕೊಂಡಿದೀನಿ ಅಷ್ಟೇನೆ. ಹ್ಮ್ ಅಲ್ವೇ, ಇಲ್ಲಿ ಹೆಂಗೋ ನೆಮ್ಮದಿಯಾಗಿದೀಯ. ಈಗ ಹೋಟ್ಲ್ ಹಾಕೊಂಡಿದ್ಯಾ, ನಿನ್ ದುಡ್ಡು ನೀನೇ ಸಂಪಾದನೆ ಮಾಡ್ಕೊಂತಿದೀಯ. ಹಾ, ಏನು ಊಟಕ್ಕೆ ತೊಂದರೆ ಇಲ್ಲ, ಏನೂ ಇಲ್ಲ. ಅಲ್ಲೇ ಮಿಕ್ಕಿರೋದ ಊಟ ಮಾಡ್ಕೊಂತೀಯ, ಬತ್ತೀಯ. ಅವಳ ಪಾಡಿಗೆ ಅವಳು ಸೇಳಿ ಅವಳು ಮಾಡ್ಕೊಂಡು ಅವಳ ಗಂಡನೂ ಅವಳು ಹೆಂಗ ಇರ್ತಾಳೆ. ನೀನ್ ನಿನ್ ಪಾಡಿಗೆ ನೀನು ದುಡ್ಡು ಸಂಪಾದನೆ ಮಾಡ್ಕೊಂಡು ಇಟ್ಕೊಂಡಿರೋದ್ ಬಿಟ್ಟು ಆ ಬಾಡಿಗೆ ಕಟ್ಕೊಂಡು ನೀನು ಹೋಗಿ ಅಲ್ಲಿ ಒಂಟಿಯಾಗಿ ಇಟ್ಕೊಂಡು ಆಗುತ್ತಾ ಅದೆಲ್ಲನ? ಹಾ, ಸುಮ್ಮನೆ ಯಾಕೆ ಅಲ್ಲಿ ಹೋಗಿ ಅಯ್ಯೋ ಅಂತೀಯ? ಇಲ್ಲೇ ಇರು, ಏನೂ ಆಗಲ್ಲ. ಹಾ, ಹಿಂಗ್ ಕುಡ್ದು ಬಂದು ಗಲಾಟೆ ಮಾಡಿದ್ರೆ ಮಾಡ್ಕೊಂಡ್ರೆ ಮಾಡ್ಕೊಂತಾನೆ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತೀಯ? ಹಾ, ಸೇಳಿ ಇಲ್ವಾ ಈಗ? ಅವಳು ನೋಡಿ ಏನು ತಲೆ ಕೆಡಿಸ್ಕೊಂಬ, ತರಕಾರಿ ಮಾಡ್ತಾಳೆ, ಅಡುಗೆ ಮಾಡ್ತಾಳೆ. ಅವ್ನು ಬೇಕಂದ್ರೆ ಇಕ್ಕೊಂಡು ಉಂಬ್ಲಿ ಅಂತ ಮಾಡ್ತಾಳೆ ಒಂದಿಟ, ಉಂಬಂಗಿದ್ರೆ ಉಣ್ಲಿ, ಬಿಡಂಗಿದ್ರೆ ಬಿಡ್ಲಿ ಅಂತ ಅವಳು ಉಂಡು ಅವಳ ಪಾಡಿಗೆ ಅವಳು ಇದ್ದಾಳೆ. ನೀನು ಹಂಗೆ ಇರ್ಬೋದಲ್ಲ ಹೋಟ್ಲ್ ನೋಡ್ಕೊಂಡು. ಹಾ, ಈಗ ಮನೆ ಬಿಟ್ಟು ಹೋಗೋಂಥದ್ದು ಏನಾಗೈತಿ? ಇಲ್ಲ ಅತ್ತೆ, ಇಷ್ಟು ದಿನ ಅಂತಂದ್ರೆ ನನಗೆ ಏನು ಸಂಪಾದನೆ ಇರಲಿಲ್ಲ, ಏನೋ ಮನೆ ಕೆಲಸ ಮಾಡ್ಕೊಂಡು ಹೆಂಗೋ ಇದ್ದೆ. ಈಗ ಹೋಟ್ಲು ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಚೆನ್ನಾಗ್ ಆಗ್ತಿದೆ. ಹಾ, ನಾನು ಮನೆ ಕೆಲಸ ಮಾಡೋದ್ಕಿನ್ನ ಮೂರು ಪಟ್ಟು ಜಾಸ್ತಿ ದುಡಿತಾ ಇದ್ದೀನಿ ಹೋಟ್ಲಾಗೆ. ಅದಕ್ಕೆ ಈ ನಿರ್ಧಾರ. ಈ ಸಂಪಾದನೆ ನಾನು ಮುಂಚೆನೆ ಮಾಡಿದ್ರೆ ಯಾವತ್ತೋ ಈ ಮನೆಯಿಂದ ಹೊರಟು ಬಿಡ್ತಿದ್ದೆ. ಆದ್ರೆ ಏನ್ ಮಾಡೋದು, ನನಗೆ ಯಾವುದೇ ಅಂತ ಐಡಿಯಾ ಇರಲಿಲ್ಲ ಅವಾಗ ಸಹ ಇಂಥ ಹೋಟ್ಲಿಗೆ ಬೇಕು ಅಂತನ. ಹೆಂಗೋ ಅತ್ಲಾಗೆ ಒಳ್ಳೆ ಐಡಿಯಾ ರಾಣಿ ಕೊಟ್ಲು, ಅದಕ್ಕೆ ಈಗ ಒಳ್ಳೆ ಸಂಪಾದನೆ ಆಗ್ತಿದೆ ಅಲ್ಲಿ. ಆದ್ರೆ ಅದನ್ನು ಹಾಳು ಮಾಡಕ್ ಬರ್ತಿದ್ದಾನಲ್ಲ ಇವನು, ನನ್ನ ಗಂಡ ಅನ್ನೋನು. ಅದಕ್ಕೆ ಈ ಮನೆ ಬಿಟ್ಟು ಅಲ್ಲಿಗೆ ಅವನ್ ಕಾಟನೂ ಇರಲ್ಲ, ಯಾರೂನು ಬಂದು ನನಗೆ ಪ್ರಶ್ನೆ ಮಾಡಕ್ಕೂನು ಯಾರು ಇರಲ್ಲ ಅವಾಗ. ಹ್ಮ್ ಅಯ್ಯೋ, ಏನ್ ಮಾಡಿದ್ನಿ ಅಂತದ್ದ ನಿನ್ ಗಂಡ ಮನೆ ಬಿಟ್ಟು ಹೋಗಂತದ್ದ? ಇನ್ನೇನತ್ತೆ, ಆ ರಾಮೇಗೌಡ್ರ ಮಗ ಸುರೇಶು ದಿನಾ ತಿಂಡಿ ತಿನ್ನಕ್ಕೆ, ಆ, ಊಟಕ್ಕೆ, ಕಾಫಿಗೆ ಎಲ್ಲದಕ್ಕೂ ಬಂದು ಕೂತ್ಕೊಂಡು ಮಾತಾಡ್ತಾ ಇದ್ದ, ನನ್ನ ಕಷ್ಟ ಕೇಳ್ತಾ ಇದ್ದ, ಏನಾರು ಬೇಕು ಅಂದ್ರೆ ಟೌನ್ಗೆ ಹೋಗಿ ತಂದು ಕೊಡ್ತಾ ಇದ್ದ. ಅಷ್ಟೆಲ್ಲ ಸಹಾಯ ಮಾಡ್ತಿದ್ದನ್ನ ತಪ್ಪು ತಿಳ್ಕೊಂಡು ಕೈ ಮಾಡ್ಬಿಟ್ಟ ಈ ಈರ ಅವನು. ಅದೇ ಬೇಜಾರ್ ಮಾಡ್ಕೊಂಡು ಅದೇ ಹೋದ್ರು ಸುರೇಶ್. ಅದಕ್ಕೆ ಮತ್ತೆ ಮುಂದೆ ಯಾರನ್ನ ಬರೋರ್ಗು ಹಂಗೆ ಮಾಡಿದ್ರೆ ನನ್ನ ಹೋಟ್ಲು ಚೆನ್ನಾಗ್ ಆಗ್ತಾ ಇದೆ. ಈಗ ಚೆನ್ನಾಗ್ ಆಗ್ತಾ ಇದ್ದಾಗ ಬರೋ ಕಸ್ಟಮರ್ ಹತ್ರ ಹಿಂಗೆಲ್ಲ ಮಾತಾಡಿದ್ರೆ, ಆ ಹಿಂಗೆಲ್ಲ ಇಟ್ಕೊಂಡು ಹೊಡೆದ್ರೆ ಯಾರು ಬರ್ತಾರೆ? ಅದಕ್ಕೇನೆ ನಾನೇ ಡಿಸೈಡ್ ಮಾಡಿದ್ದೀನಿ, ಮನೆ ಬಿಟ್ಟು ಹೋಗಿ ನಾನೊಬ್ಳೆ ಜೀವನ ಮಾಡಬೇಕು ಅಂತನ. ಹ್ಮ್.
ಅದಕ್ಕೆ ಬ್ಯಾಗ್ ತಗೊಂಡು ಹೊರಟಿದ್ದೀನಿ, ಬನ್ನಿ ಹೋಗೋಣ ಈಗಲೇನೆ. ಎಲ್ಲಿ ಯಾರು ಸೇಳಿನೂ ನಿನ್ ಗಂಡ ಯಾರು ಕಾಣಿಸ್ತಾ ಇಲ್ಲ, ಅವ್ರಿಗೂ ಹೇಳ್ಬಿಟ್ಟಾರು ಹೋಗು, ಹೋಗೋಣಾದ್ರೆ. ಅಯ್ಯೋ ಎಲ್ಲಿಗೆ ಹೋಗ್ಯಾವೋ ಏನೋ ದಂಟ್ ಪಿಂಡ್ಗಳು. ಹಾ ಅವ್ರು ಬರೋದು ಎಷ್ಟೊತ್ತಾಗುತ್ತೋ ಏನೋ ಯಾರಿಗ್ ಗೊತ್ತು. ಅದಕ್ಕೆ ನನಗಂತೂ ಇಲ್ಲಿ ಒಂದ್ ದಿವಸನೂ ಇರಕ್ಕೆ ಆಗ್ತಾ ಇಲ್ಲ, ಒಂದ್ ಗಂಟೆನೂ ಇರಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಬ್ಯಾಗ್ ತಗೊಂಡು ಹೊರಟಿದ್ದೀನಿ. ಬರಿಯತ್ತೆ ಮನೆ ನೋಡ್ಕೊಂಡು ಬರೆಯೋರಂತೆ. ರಾಣಿನೂ ಬರ್ತಾಳೆ, ಇವತ್ತೇ ಸಹ ಹಾಲು ಉಕ್ಸ್ಬಿಡೋದು. ಹಾ ಹಾಲು ನಾಳೆಯಿಂದ ಅಲ್ಲೇ ಇರೋದು. ನಾಳೆಯಿಂದ ಏನು ಇವತ್ತಿಂದಾನೇ ಅಲ್ಲೇ ಇರ್ತೀನಿ ನಾನು. ಹ್ಞೂ ಬರೋದೇ ಇಲ್ಲ ಇನ್ಮೇಲೆ ಇಲ್ಲಿಗೆ. ಹೌದಾ, ಸರಿ ಆಯ್ತು ಬಾರಮ್ಮ, ನಾನು ಬರ್ತೀನಿ, ನೋಡ್ಕೊ ಬರ್ತೀನಿ ಹೆಂಗೈತ್ ಮನೆ. ಓ ಏನಕ್ಕ ಶಿಲ್ಪ, ಏನ್ ಶಿಲ್ಪ ಮನೆ ಬಿಟ್ಟು ಹೊರಟಿರಂಗೈತೆ ಬ್ಯಾಗ್ ತಗೊಂಡು? ಹ್ಞೂ ನೋಡೆ ಹೇಳಿ, ನಾನು ಹೇಳಿನಮ್ಮ ಯಾಕೆ ಹೋಗ್ತೀಯೇ ಇವಾಗ ಅಂತನ, ನನಗೆ ಇಲ್ಲಿ ಇರಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದಾಳೆ. ಹ್ಮ್ ಅಲ್ಲ ಕಣೆ ಹೇಳಿ, ಯಾಕೆ ಇವಳಿಗೆ ತೊಂದರೆ ಕೊಡ್ತೀರಾ ನೀವು, ನೀನು ನಿನ್ ಗಂಡನು? ಹಾಂ ಇವಳುನು ಈ ಮನೆಗೆ ಸೇರಿದವಳು ತಾನೆ, ಇವಳುನು ಅವನ ಹೆಂಡತಿ ತಾನೆ. ನೀವು ಅನ್ಸರ್ಸ್ಕೊಂಡು ಇರ್ಲಾರ್ದೇನೆ ಸುಮ್ಮನೆ ಇವಳಿಗೆ ತೊಂದರೆ ಕೊಟ್ಟು ಬೇರೆ ಮನೆ ಮಾಡ್ಕೊಂಡು ಹೋಗಂಗ್ ಮಾಡ್ತಾ ಇದ್ದೀರಲ್ಲ. ಹಾ ಯಾರಿಗೂ ಅನುಕೂಲ ಆಗಲ್ಲ ಹಿಂಗೆ, ಇನ್ನೊಬ್ರಿಗೆ ಯಾರಿಗೋ ಲಾಭ ಆಗುತ್ತೆ ಅದೇನೋ ಹೇಳ್ತಾರಲ್ಲ, ನೀವು ನೀವು ಕಿತ್ತಾಡ್ಕೊಂಡು ಅದೇ ಬಾಡಿಗೆ ಮನೆಯವ್ರಿಗೆ ಲಾಭ ಮಾಡ್ಕೊಟ್ಟಂಗೆ ಆಗುತ್ತೆ ಅಷ್ಟೇನೆ. ಅಯ್ಯೋ ಅಕ್ಕ, ನಾನೇನು ತೊಂದರೆ ಮಾಡಿಲ್ಲ, ನಿನ್ ನೀನ್ ದುಡ್ಕೊಂಡು ನೀನ್ ಅಡುಗೆ ಮಾಡ್ಕೊಂಡು ತಿನ್ನು, ನಾನು ದುಡ್ದು ನಾನು ಮಾಡ್ತೀನಿ ಅಂತ ಅಂದೆ. ನಾನು ದುಡ್ದು ನಾನು ಇಕ್ಕೊಂಡು ನಾನು ಸರ ಮಾಡ್ಸಿದ್ದೀನಿ. ಅದಕ್ಕೆ ಇವಳು ಹೊಟ್ಟೆ ಕಿಚ್ಚು ಪಡ್ಕೊಂಡು ನನ್ನೇ ಮಾತಾಡ್ಸಂಗೆ ನನ್ನೇ ಬೈಕೊಂಡು ಓಡಾಡಿದ್ರೆ ನಾನೇನು ಮಾಡೋಣ? ಗಂಡನ ಬಗ್ಗೆ ಗೊತ್ತೇ ಇದ್ದೈತೆ, ಅವ್ನು ಕುಡ್ದು ಬಂದು ಮಾತಾಡ್ತಾನೆ, ಮಾತಾಡಂಗೇನ್ರು ಮಾತಾಡ್ಕೊಂಬ್ಲೇಳು, ಅದು ಕಟ್ಕೊಂಡು ನಮ್ಗೆ ಏನಾಗಬೇಕಾಯ್ತೆ, ನಾವು ಸಣ್ಣಕ್ಕಿದ್ರೆ ಸಾಕು. ನಾನು ಹೇಳ್ದೆ ಇವಳಿಗೆ ಹೋಗ್ಬೇಡ ಅಂತಾನ, ಇಲ್ಲ ನಾನು ಹೋಗ್ತೀನಿ ನಿಮ್ಮ ಕೈಲಾಗ ನಿಮ್ಮ ಹತ್ರ ನಾನು ಬೇಯಕ್ಕಾಗಲ್ಲ ಅಂತಂದ್ರೆ ನಾನೇನು ಮಾಡೋಣ, ಹೋದ್ರೆ ಹೋಗ್ಲಿ ಬಿಡು. ಹಾಂ ಯಾರೇ ನಿರ್ದೇನ್ ಕಟ್ಟಕ್ಕೆ ಮುಕ್ಕಾಗುತ್ತೆ. ಹಾಂ ಒಂಟಿ ಹೆಣ್ಣು ಹೋಗಿ ಜೀವನ ಮಾಡಿದ್ರೆ ಗೊತ್ತಾಗುತ್ತೆ. ಹ್ಮ್ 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 ಈಗ ಮಾತ್ರ ಒಳ್ಳೆ ಥರ ನಾಟಕ ಮಾಡ್ತಾಳೆ, ನನಗೆ ಗೊತ್ತಿಲ್ವಾ? ಏ ಹೇಳಿ, ನೀನೇ ಎಲ್ಲ ಹೇಳ್ಕೊಡೋದು ಅವನಿಗೆ. ಹಾ ನೀನೇ ತಾನೇ ಬಂದು ಹೋಟ್ಲ್ ಹತ್ರ ಬಂದು ಗಲಾಟೆ ಮಾಡು ಅಂತ ಹೇಳಿದ್ದು. ಅವ್ನು ಸುರೇಶ್ ಬರ್ತಾನೆ, ಹೋಗಿ ಗಲಾಟೆ ಮಾಡು, ಹೋಟ್ಲನ್ನ ನಿಲ್ಲಿಸ್ಬೇಕು ಅಂತ ತಾನೆ ಹಿಂಗೆಲ್ಲ ಮಾಡ್ತಿರೋದು. ಹಾ ಗೊತ್ತೈತಿ ನಿನ್ನ ಬಗ್ಗೆ ಎಲ್ಲಾನ. ಹಾ ನಾನು ಯಾಕೆ ಹೇಳ್ಕೊಡ್ಲಿ ಶಿಲ್ಪ, ಅಯ್ಯಪ್ಪನೇ ನೋಡಿ ಮಾತಾಡಿರೋದು ನೋಡು, ಬಂತು ನೋಡು, ಕೇಳ್ಕೆ ಹೇಳ್ಬಿಟ್ಟು ಹೋಗು ನನ್ಗೇನಂತೆ. ನಾನು ಹೋಗ್ತಾ ಇದ್ದೀನಿ ಮನೆ ಬಿಟ್ಟು, ಬಾಡಿಗೆ ಮನೆ ನೋಡಿದ್ದೀನಿ, ಅಲ್ಲೇ ಇರ್ತೀನಿ. ಇನ್ಮೇಲೆ ನೀನು ನನ್ನ ತಂಟಿಗೆ ಬರೋದಾಗ್ಲಿ, ನನ್ನ ಹೋಟ್ಲು ಸುದ್ದಿ ಬರೋದಾಗ್ಲಿ, ನಮ್ಮ ಅಂತಕ್ಕೆ ಬರೋದಾಗ್ಲಿ, ಏನ ನಾನು ಮಾತಾಡ್ಸರ್ನ ಅವ್ರ ಮೇಲೆ ಜಗಳಕ್ಕೆ ಹೋಗೋದಾಗ್ಲಿ ಮಾಡಿದ್ರೆ ಸುಮ್ಮನಿರಲ್ಲ ನಾನು. ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒದ್ದು ಒಳಗೆ ಹಾಕಿಸ್ತೀನಿ. ಹಾ ನನಗೂ ನಿನ್ಗೂ ಸಂಬಂಧ ಇಲ್ಲ ಇನ್ಮೇಲೆ. ನೀನ್ ಯಾರೋ ನಾನು ಯಾರೋ, ನೀನು ನನ್ನ ವಿಷಯಕ್ಕೆ ತಲೆ ಹಾಕ್ಬೇಡ ಅಷ್ಟೇನೆ.
ಆಯ್ತು ಹೋಗು, ಇಲ್ಲಿ ಯಾರಿಗೆ ಹೇಳ್ತಾ ಇದ್ಯಾ? ಹಾ ಈಗ ಅವನು ಯಾರೋ ಒಂದಿಟ್ಟು ಸಹಾಯ ಮಾಡ್ತಾನೆ, ದುಡ್ಡು ಕೊಡ್ತಾನೆ ಅಂತ ಹೇಳಿ ಅವನ ಜೊತೆಗೆ ಹೋಗ್ತಾ ಇದ್ಯಾ? ಹಾ ಅವನ ಇದ್ದಾನೆ ಅಂತಾನ.
ನೋಡು, ಇದಕ್ಕೆ ಮತ್ತೆ ನಾನು ಬೇಡ ಅಂಬೋದು. ನಾನೇನು ಯಾರ್ದು ಸಹಾಯ ನೆಚ್ಕೊಂಡು ಹೋಗ್ತಾ ಇಲ್ಲ, ಯಾರೋ ಇದ್ದಾರೆ ನನಗೆ ಯಾರೋ ಆಗ್ತಾರೆ ಅಂತ ನನ್ನ ನೆಚ್ಕೊಂಡು ನಾನು ಹೋಗ್ತಾ ಇದ್ದೀನಿ. ಹಾ ಅಷ್ಟೇನೆ, ಇನ್ಮೇಲೆ ನನ್ನ ತಂಟಿಗೆ ಬರಬೇಡ ನೀನು.
ಆಯ್ತು ಬರಲ್ಲ ಹೋಗು. ಹಾ
ಅತ್ತೆ ನಡೀರಿ ಹೋಗೋಣ. ಅಯ್ಯೋ ನೋಡು, ನಿನ್ ಕಾಟದಿಂದ ಅವಳು ಮನೆ ಬಿಟ್ಟು ಹೋಗ್ತಿದ್ದಾಳೆ. ನೀನು ನ್ಯಾಯವಾಗಿ ಇರು, ಇಲ್ಲಾಂದ್ರೆ ನಾನು ಹೋಗ್ಬೇಕಾಗುತ್ತೆ.
ಹಾ ಹೋಗ್ತೀಯ ಹೋಗ್ತೀಯ ನಡಿ ಸುಮ್ಮನೆ ಒಳಕ್ಕೆ.
ಸುರೇಶ್, ಎಷ್ಟೊತ್ತಾಯ್ತು ಬಂದು?
ಇವಾಗ ಒಂದು ಹತ್ತು ನಿಮಿಷ ಆಯಿತು ಶಿಲ್ಪ. ಹಾಂ, ಇದರಲ್ಲಿ ಹೇಳಿದ್ದಲ್ಲ ಹಣ್ಣು ಹೂವು ಆಮೇಲೆ ಹಾಲು ಎಲ್ಲ ತಂದಿದ್ದೀನಿ.
ಹೌದಾ, ತುಂಬಾ thanks Suresh.
ಪರವಾಗಿಲ್ಲ ಬಿಡಿ ಶಿಲ್ಪ. ಹ್ಞೂ ನಡಿ ಒಳಗಡೆಗೆ.
ಸುರೇಶ್, ಕೊಡಿ ಇಲ್ಲಿ ಅದು ಬ್ಯಾಗು.
ಶಿಲ್ಪ, ಈಗಲೇ ಎಲ್ಲನ ಹಾಲು ಕುಸ್ಬಿಡ್ತೀಯಾ ಹೆಂಗೆ?
ಇಲ್ಲ, ಇದೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಕಸ ಹೊಡೆದು ನೆಲ ಎಲ್ಲ ಸಾರಿಸ್ಬಿಟ್ಟು ಆಮೇಲೆ ಸಾಯಂಕಾಲ ಐದು ಗಂಟೆ ಮೇಲೆ ಹಾಲು ಉಕ್ಸನ ಅಂತಾನ. ಹಾಂ, ಇನ್ನು ಇದನ್ನೆಲ್ಲ ತೊಳೆದಿಲ್ಲ, ಒಂದ್ಸಲ ಎಲ್ಲ ನಾ ಕಸ ಹೊಡೆದು ಹೋಗಿದ್ದೆ. ಈಗ ಎಲ್ಲ ಒಂದ್ಸಲ ತೊಳೆದ್ಬಿಟ್ಟು ಅಡುಗೆ ಮನೆ ಎಲ್ಲನ ಹಾಲು ಉಕ್ಕಿಸ್ತೀನಿ. ಸಾಯಂಕಾಲ ಬರ್ತೀಯಾ?
ಹೌದಾ, ಸರಿ ಹಂಗಾದ್ರೆ ನಾನು ಇಲ್ಲೇ ಇರ್ತೀನಿ, ಬರ್ತೀನಿ ತಗ. ಎಲ್ಲ ಕ್ಲೀನ್ ಮಾಡಿಬಿಡು, ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಬರ್ತೀನಿ.
ಸರಿ ಆಯ್ತು ಸುರೇಶ್, ತುಂಬಾ thanks, ನಿನ್ನಿಂದ ತುಂಬಾ ಉಪಕಾರ ಆಯ್ತು.
ಅಯ್ಯೋ, ಇದ್ರಲ್ಲಿ ಉಪಕಾರ ಏನು ಬಂತು ಹೇಳ್ರಿ. ಹಾಂ, ನಿಮ್ಮಂಥ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಬೇಕು ಅಂತ ಅನ್ಸುತ್ತೆ ನನಗೆ. ಹ್ಞೂ ನೀನೇನು ಚಿಂತೆ ಮಾಡಬೇಡ ಶಿಲ್ಪ, ಇಲ್ಲಿ ನೀನು ಆರಾಮಾಗಿರ್ತೀಯ, ನಿನಗೆ ಯಾವುದೇ ತೊಂದರೆ ಆಗಲ್ಲ. ನಾನಿದ್ದೀನಿ, ಏನೇ ತೊಂದರೆ ಆದ್ರೂ ನಾನಿದ್ದೀನಿ ಹಾಂ ನಿನ್ನ ಸಹಾಯಕ್ಕೆ.
ಅಯ್ಯೋ, ತುಂಬಾ ಸಂತೋಷ ಆಯ್ತು ಸುರೇಶ್, ನೀನು ಈ ಮಾತು ಕೇಳ್ಬಿಟ್ಟು. ಹ್ಮ್ ಸರಿ ಆಯ್ತು, ಆಮೇಲೆ ಬನ್ನಿ. ಶಿಲ್ಪ, ಏನೇ ನೀನು ಅವನಿಗೆ ಎಲ್ಲ ಹೇಳಿ ಅವನ ಹತ್ರ ತರಿಸ್ಕೊಂಡು ಅವನೇನೇ ಅವ್ನು ನಾನಿದ್ದೀನಿ ನಾನಿದ್ದೀನಿ ಅಂತ ಹೇಳ್ತಾನೆ, ಈ ಯಾರನ್ನ ಏನು ಅಂದ್ಕಮಲ್ಲ. ಹಿಂಗೆ ಒಂದು ಹುಡುಗನ ಜ ಕರ್ಕೊಂಬಂದು ಇಲ್ಲೆಲ್ಲನ ಕೆಲಸ ಮಾಡಿಸ್ಕೊಂಬೋದು, ಅವನ ಜೊತೆಗೆ ಏನಾನ ತರಿಸ್ಕೊಂಬೋದು, ಅದೆಲ್ಲ ಮಾಡಿದ್ರಿ ಹಾ ಅವನು ಒಳ್ಳೆಯವನು ಅಂತ ನೀನು ಅಂದ್ಕೊಂಡಿದ್ಯಾ, ಆದ್ರೆ ಯಾರ್ಯಾರ ಮನ್ಸಲ್ಲಿ ಏನೇನಿರುತ್ತೋ ಯಾರಿಗ್ ಗೊತ್ತು? ಹಾ, ಒಂದು ಹುಡುಗಿಗೆ ಏನಾನ ಮಾಡ್ಬೇಕು ಅಂದ್ರೆ ಗಂಡಸ್ಗೆ ಏನಾನ ಒಂದು ಕಾರಣ ಇದ್ದೇ ಇರುತ್ತೆ. ಹಾ, ನೀನ್ ಸುಮ್ಮನೆ ಕಣ್ ಮುಚ್ಕೊಂಡು ನಂಬಕ್ ಹೋಗ್ಬೇಡ ಅವನ್ನ ಹೇಳಿರ್ತೀನಿ. ಹಾ, ಅಯ್ಯೋ ಅತ್ತೆ, ನೀನ್ ತಿಳ್ಕೊಂಡಿರೋ ತರ ಹುಡುಗ ಅಲ್ಲ ಅವನು. ಹಾ, ತುಂಬಾ ಒಳ್ಳೆಯವನು ಗೊತ್ತಾ? ಹಾ, <laughs> ನೀನು ಸುಮ್ಮನೆ ನನ್ನ ಗಂಡನ ತರ ಯೋಚನೆ ಮಾಡಬೇಡ. ಎಲ್ಲರನ್ನೂ ತನ್ನ ಹಳದಿ ಕಣ್ಣಿಂದನೇ ನೋಡ್ಬಾರ್ದತ್ತೆ. ಹಾ, ಅವ್ರ ಮನ್ಸಲ್ಲೂ ಒಳ್ಳೆತನ ಅನ್ನೋದು ಇರುತ್ತೆ, ಕಷ್ಟದಲ್ಲಿರೋರ್ಗೆ ಸಹಾಯ ಮಾಡ್ಬೇಕು ಅನ್ನೋ ಗುಣ ಇರುತ್ತೆ, ಅದು ಈ ಸುರೇಶ್ ಹತ್ರ ಇದೆ. ನೀನೇನು ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ, ಸುಮ್ಮನೆ ಇರು. ಬಾ, ಸ್ವಲ್ಪ ಎಲ್ಲನ ಕ್ಲೀನ್ ಮಾಡ್ಬಿಟ್ಟು ಬಿಡೋಣ. ಏನೋ ಅಮ್ಮ, ನಾನು ಹೇಳೋದು ಹೇಳಿದೀನಿ, ಮುಂದಕ್ಕೆ ಏನೋ ತೊಂದರೆ ಆದ್ರೆ ನೀನೇ ಅನುಭವಿಸ್ಬೇಕಾಗುತ್ತೆ. ಈಗ ಆಗಿರೋದೇ ಸಾಕು ನಿನ್ ಜೀವನದಾಗೆ. ಹಾ, ತಪ್ಪು ಮಾಡಿರೋದೇ ಸಾಕು, ತಪ್ಪು ಮೇಲೆ ತಪ್ಪು ಆಗ್ದಂಗಿರ್ಲಿ ಅಂತ ಹೇಳ್ತಾ ಇರೋದು ಅಷ್ಟೇನೆ. ಹಂಗೆಲ್ಲ ಏನು ಆಗಲ್ಲ ಬಾ ಅತ್ತೆ. ಹಾ, ಅಲ್ಲ ಕುಡ್ಕೊಂಗಿಂತನ ಈ ಸುರೇಶ್ ಎಷ್ಟೋ ವಾಸಿ. ಹಾ ಸರಿ ಅಮ್ಮ, ನಡಿ, ಏನ್ ಮಾಡ್ಬೇಕು ಅದು ಮಾಡೋಣ. ಹೋಗು ನೀರ್ ತಾಂಬ ಹೋಗು, ನಾನೆಲ್ಲ ತೊಳ್ಕೊಂಬರ್ತೀನಿ. ಸರಿ ಅತ್ತೆ, ಹೊರಗಡೆ ನೀರ್ ತಂದಿಕ್ಕಿದ್ದಾನೆ ಸುರೇಶು, ತಾಂಬರ್ತೀನಿ. ಏನ್ ಹುಡುಗಿನೋ ಏನ್ ಕತ್ತಿಯೋ ನಂಬ್ತೈತೆ. ಆಮೇಲೆ ಏನನ ಹೆಚ್ಚು ಕಮ್ಮಿ ಆದಾಗ ಅತ್ತೆ ಹಂಗಾಯ್ತು ಅತ್ತೆ ಹಿಂಗಾಯ್ತು ಮೋಸ ಹೋದೆ ಅಂತ ಬಡ್ಕೊಂತಾಳೆ. ಹ್ಮ್ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.